ಪ್ರೀತಿಯ ಸ್ನೇಹಿತರೆ, ನಾನು ಮುನೀರ್ ಸಖಾಫಿ, ಶಿವಮೊಗ್ಗ, ಹೊಸನಗರ ತಾಲೂಕು. ದಾವಣಗೆರೆಯ ಸಂವಿಧಾನ ಸಂರಕ್ಷಕರ ಸಮಾವೇಶ ಎಂಬಂತಹ ಒಂದು ಮಹತ್ತಾದ, ಅರ್ಥಪೂರ್ಣ ಮತ್ತು ಸಾಂದರ್ಭಿಕವಾದಂತಹ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಮಾನಸಿಕವಾಗಿ ಬಹಳ ಸಂತೋಷವನ್ನು ಉಂಟು ಮಾಡಿದಂತಹ ಒಂದು ಸಂಗತಿಯಾಗಿದೆ. ಕಾರಣ, ಭಾರತ ಎಂಬಂತಹ ಈ ಸುಂದರವಾದ ಈ ಒಂದು ದೇಶ ಯಾವೊಂದು ಸಂವಿಧಾನದ ಅಡಿಯಲ್ಲಿ ಇಲ್ಲಿ ಕಾರ್ಯಾಚರಣೆ ಮಾಡುತ್ತಿದೆಯೋ, ಅದೇ ಸಂವಿಧಾನವು ಇಂದು ಅತ್ಯಂತ ನೀಚವಾಗಿ ಕಾಣಲ್ಪಟ್ಟು, ಅದನ್ನು ವಿಕೃತಗೊಳಿಸಿ, ಅದಕ್ಕೆ ಬದಲಾವಣೆಗಳನ್ನು ತಂದು ಭಾರತ ಎಂಬಂತಹ ಈ ಸುಂದರವಾದ ಸಾಮ್ರಾಜ್ಯವನ್ನು ವ್ಯವಸ್ಥಿತವಾಗಿ ಹಾಳು ಮಾಡುವಂತಹ ಒಂದು ಕೆಟ್ಟ ನಿರ್ಧಾರಕ್ಕೆ ಕೈ ಹಾಕುತ್ತಿರುವಂತಹ ಈ ಸಂದರ್ಭದಲ್ಲಿ ಸಂವಿಧಾನ ಎಂದರೇನು, ಅದರ ಮಹತ್ವ ಏನು, ಅದರಿಂದ ಏನು ಪ್ರಯೋಜನ, ಅದಕ್ಕೆ ಏನಾದರೂ ಬದಲಾವಣೆಗಳು ತಂದಲ್ಲಿ ಭಾರತಕ್ಕೆ ಉಂಟಾಗುವಂತಹ ಹಾನಿಗಳೇನು ಎಂಬಂತಹ ವಿಷಯಗಳ ಆಳವಾದ ಚರ್ಚೆಗಳನ್ನು ಮಾಡುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಬಹಳ ಅರ್ಥಪೂರ್ಣವಾಗಿದೆ. ಈ ಭಾರತ ಎಂಬುದು ಇನ್ನಿತರ ದೇಶಗಳಿಗೆ, ರಾಷ್ಟ್ರಗಳಿಗೆ ಹೋಲಿಸಿದರೆ ಅತ್ಯಂತ ಸಂಸ್ಕೃತಿಯಲ್ಲೂ ಎಲ್ಲ ರೀತಿಯಲ್ಲೂ ಸಹ ವ್ಯತ್ಯಸ್ತವಾದಂತಹ ಒಂದು ರಾಷ್ಟ್ರವಾಗಿದೆ. ಇನ್ನಿತರ ದೇಶಗಳ ಸಂಸ್ಕೃತಿಗಳಿಗೆ ನಾವು ಅವಲೋಕನ ಮಾಡಿದರೆ, ಭಾರತದಲ್ಲಿ ಹಲವಾರು ಜಾತಿ, ಧರ್ಮ, ಪಥ, ಪಂಗಡಗಳು ಇದ್ದು, ಅವರವರು ಅವರವರ ಧರ್ಮಗಳನ್ನು, ಅವರವರ ಸಂಸ್ಕೃತಿಗಳನ್ನು ಅಳವಡಿಸಿ ಅತ್ಯಂತ ಸ್ವಾತಂತ್ರ್ಯದಿಂದ ಇಲ್ಲಿ ಬದುಕಬೇಕಾದರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರವರು ಅವರ ನೇತೃತ್ವದಲ್ಲಿ ರೂಪುಗೊಂಡಂತಹ ಈ ಸಂವಿಧಾನದಿಂದ ಮಾತ್ರ ಸಾಧ್ಯ ಎಂದು ಎಲ್ಲ ಬುದ್ಧಿಜೀವಿಗಳು ತಿಳಿದಿರುವಂತಹ ಒಂದು ಸಂಗತಿಯಾಗಿದೆ. ಅಂತಹ ಒಂದು ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಈ ಭಾರತವನ್ನು ಯಾವ ಸಂಸ್ಕೃತಿಯತ್ತ ಕೊಂಡೊಯ್ಯುವ ಉದ್ದೇಶವಾಗಿದೆ ಈ ಅಧಿಕಾರಿಶಾಹಿಗಳದ್ದು ಎಂಬುದು ನಮಗೆ ಗೊತ್ತಾಗುತ್ತಿಲ್ಲ. ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕಾರಣವನ್ನು ಮಾಡಿ ಇಲ್ಲಿ ಅತ್ಯಂತ ಸಾಹೋದರ್ಯತೆಯಿಂದ, ಸಾಮರಸ್ಯದಿಂದ ಜೀವಿಸುತ್ತಿರುವಂತಹ ಭಾರತೀಯರನ್ನು, ಅವರ ಒಗ್ಗಟ್ಟನ್ನು ಒಡೆಯುವಂತಹ ಒಂದು ನಿಷ್ಠೂರವಾದ ಈ ಒಂದು ನೀಗುವಿಕೆ, ಇದು ಅತ್ಯಂತ ಭಾರತಕ್ಕೆ ಅಪಾಯಕಾರಿಯಾಗಿದೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ ಅಂತ ಮಹಾಕವಿ ಕುವೆಂಪುರವರು ಹೇಳಿದಂತಹ ಈ ಒಂದು ಅರ್ಥವತ್ತಾದಂತಹ ಸಾಲುಗಳು ಈ ಸಂವಿಧಾನವನ್ನು, ಅದರ ಮಹತ್ವವನ್ನು, ಎಷ್ಟೊಂದು ಮಹತ್ವ ಈ ಸಂವಿಧಾನಕ್ಕೆ ಇದೆ ಎಂಬುದು ಈ ಒಂದು ನಾಲ್ಕು ಸಾಲುಗಳ ಮೂಲಕ ನಮಗೆ ಗೊತ್ತಾಗ್ತದೆ. ಅತ್ಯಂತ ಸಾಹೋದರ್ಯತೆಯಿಂದ, ಸಾಮರಸ್ಯದಿಂದ ಬದುಕುತ್ತಿರುವಂತಹ ಜನರನ್ನು ಒಡೆದು ಆಳುವಂತಹ, ರಾಜಕೀಯ ಲಾಭಕ್ಕಾಗಿ ಮಾಡುವಂತಹ ಈ ಕುತಂತ್ರ ಒಮ್ಮೆಯೂ ಸಹ ಸಂವಿಧಾನದ ಮಹತ್ವವನ್ನು ತಿಳಿದವರು, ಅರಿತವರು, ಬುದ್ಧಿಜೀವಿಗಳು ಅದಕ್ಕೆ ಸಹಕರಿಸಲು ಅಥವಾ ಸಹಮತ ವ್ಯಕ್ತಪಡಿಸಲು ಸಾಧ್ಯವೇ ಇಲ್ಲ. ಪ್ರಾಥಮಿಕವಾಗಿಯೇ ಪುಟಾಣಿ ಮಕ್ಕಳಲ್ಲಿ ನಾವು ಈ ಸಂವಿಧಾನದ ಕುರಿತಿರುವಂತಹ ಬೋಧನೆಗಳು, ಅದರ ಕುರಿತಿರುವಂತಹ ಅರಿವುಗಳನ್ನು ಮೂಡಿಸುವುದು ಕಾಲಿಕ ಪ್ರಸಕ್ತವಾದಂತಹ ಅತ್ಯಗತ್ಯವಾದಂತಹ ಒಂದು ಸಂಗತಿಯಾಗಿದೆ. ಆ ಒಂದು ನಿಟ್ಟಿನಲ್ಲಿ ದಾವಣಗೆರೆ ಸಂವಿಧಾನ ರಕ್ಷಕರ ಸಮಾವೇಶ ಅತ್ಯಂತ ಅರ್ಥಪೂರ್ಣವಾಗಿದೆ. ಈ ಕಾರ್ಯಕ್ರಮ ಜಗತ್ತಿಗೆ, ಪ್ರತ್ಯೇಕವಾಗಿ ಭಾರತ ರಾಷ್ಟ್ರಕ್ಕೆ ಒಳ್ಳೆಯ ಒಂದು ಸಂದೇಶವನ್ನು ನೀಡಲಿ ಎಂದು ಈ ಮೂಲಕ ಹಾರೈಸುತ್ತಾ ನನ್ನ ಮಾತನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.